ವಿಜಯ್ ದೇವರಕೊಂಡ ಹಾಗೂ ಕೊಡಗಿನ ಕುವರಿ ರಶ್ಮಿಕಾ ಮಂದಣ್ಣ ಮದುವೆ ಆಗ್ತಾರೆ ಅನ್ನುವಂಥ ಸುದ್ದಿ ಹರಿದಾಡ್ತಾ ಇದೆ. ಇದೀಗ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಅವರ ಮದುವೆ ವಿಡಿಯೋಗೆ ಒ ಟಿ ಟಿ ಕಂಪನಿಯೊಂದು ಭಾರಿ ಆಫರ್ ಅನ್ನ ಕೊಟ್ಟಿದೆಯಂತೆ. ಎಷ್ಟು ಕೋಟಿ ಕೊಟ್ಟಿದೆ, ಏನ್ ಕತೆ ನೋಡೋಣ ಬನ್ನಿ. ಕಳೆದ ಕೆಲವು ವಾರಗಳಿಂದ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮಂದಣ್ಣ ಶೀಘ್ರದಲ್ಲೇ ಮದುವೆ ಆಗಲಿದ್ದಾರೆ ಎಂಬ ಸುದ್ದಿ ಹೆಚ್ಚು ವೈರಲ್ ಆಗ್ತಾ ಇತ್ತು. ಇವರಿಬ್ಬರು ಹಲವು ಬಾರಿ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿರೋದು ಮತ್ತು ಒಂದೇ ಸಮಯದಲ್ಲಿ ಒಂದೇ ಸ್ಥಳಗಳಿಗೆ ಪ್ರಯಾಣಿಸಿರೋದು ಈ ವದಂತಿಗಳನ್ನ ಮತ್ತಷ್ಟು ಬಲಪಡಿಸಿತು. ಈ ಮಧ್ಯೆ ಇದೀಗ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮಂದಣ್ಣ ಅವರ ವಿವಾಹದ ವಿಡಿಯೋಗೆ ಪ್ರಮುಖ ಒ ಟಿ ಟಿ ಕಂಪನಿಯೊಂದು ಭಾರಿ ಆಫರ್ ನೀಡಿದೆ ಎಂಬ ಸುದ್ದಿಯೊಂದು ಹರಿದಾಡ್ತಾ ಇದೆ. ನಯನತಾರ ಅವರ ವಿವಾಹದ ವಿಡಿಯೋಗೆ ಸಂಬಂಧಿಸಿದಂತೆ ಈ ಹಿಂದೆ ಅವರು ಎದುರಿಸಿದ ಕಾನೂನು ತೊಡಕುಗಳನ್ನು ಗಮನದಲ್ಲಿ ಇಟ್ಕೊಂಡು ದಂಪತಿಗಳು ಜಾಗರೂಕರಾಗಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಇನ್ನು ವಿಜಯ್ ತಮ್ಮ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದ ಆಚರಣೆಯನ್ನ ಈ ರೀತಿ ವಾಣಿಜ್ಯೀಕರಿಸಲು ಇಷ್ಟಪಡೋದಿಲ್ಲ ಅಂತ ವರದಿಯಾಗಿದೆ. ಅದಕ್ಕಾಗಿಯೇ ಅವರು ಕೋಟಿಗಟ್ಟಲೆ ವೆಚ್ಚವಾದರೂ ಸಹ ಒ ಟಿ ಟಿ ಒಪ್ಪಂದವನ್ನ ನಯವಾಗಿ ತಿರಸ್ಕರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಳೆದ ಕೆಲವು ತಿಂಗಳುಗಳಿಂದ ತೆಲುಗು ಸಿನಿಮಾ ರಂಗದಲ್ಲಿ ದೊಡ್ಡ ಚರ್ಚೆ ಅಂದ್ರೆ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮಂದಣ್ಣ ಅವರ ಮದುವೆ. ಅವರ ನಿಶ್ಚಿತಾರ್ಥದ ಸುದ್ದಿಯ ನಂತರ ಅಭಿಮಾನಿಗಳು ಇಬ್ಬರ ಮದುವೆಗಾಗಿ ಕಾತರದಿಂದ ಕಾಯ್ತಾ ಇದ್ದಾರೆ. ವಿಜಯ್ ಮತ್ತು ರಶ್ಮಿಕಾ ಯಾವಾಗ ಮದುವೆ ಆಗ್ತಾರೆ ಎಂಬ ಪ್ರಶ್ನೆಗಳೇ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಆರಂಭದಲ್ಲಿ ಅಭಿಮಾನಿಗಳು ಫೆಬ್ರವರಿ ಎರಡರಂದು ನಡೆಯಲಿರುವ ಅವರ ವಿವಾಹಕ್ಕೆ ಕಾತರದಿಂದ ಕಾಯ್ತಾ ಇದ್ರು. ಆದರೆ ಈ ಜೋಡಿ ಅದಕ್ಕೆ ಅವಕಾಶ ನೀಡಲಿಲ್ಲ. ನಾವು ಬಯಸಿದಾಗ ಮಾಡ್ತೇವೆ ಎಂದು ಹೇಳಿದಂತೆ ಮದುವೆ ದಿನಾಂಕವನ್ನ ಘೋಷಿಸಲಾಗಿಲ್ಲ. ಈಗ ಅಭಿಮಾನಿಗಳು ಈ ಅದ್ಧೂರಿ ವಿವಾಹವು ಮತ್ತೊಂದು ದಿನಾಂಕದಂದು ನಡೆಯಲು ಕಾತರದಿಂದ ಕಾಯ್ತಾ ಇದ್ದಾರೆ. ಫೆಬ್ರವರಿ ಇಪ್ಪತ್ತಾರಂದು ರಾಜಸ್ಥಾನದ ಉದಯಪುರ ಅರಮನೆಯಲ್ಲಿ ವಿವಾಹ ನಡೆಯಲಿದೆ ಅಂತ ಚರ್ಚೆ ನಡೀತಾ ಇದೆ. ಇದಕ್ಕೆ ಸಂಬಂಧಿಸಿದ ಕೆಲಸಗಳು ಸಹ ಪ್ರಾರಂಭವಾಗಿವೆ ಎಂಬ ವಿಡಿಯೋಗಳು ಹರಿದಾಡ್ತಾ ಇವೆ. ಈ ವಿವಾಹದ ಹೊರತಾಗಿ ಸಾಮಾಜಿಕ ಮಾಧ್ಯಮದಲ್ಲಿ ಮತ್ತೊಂದು ಹೊಸ ವಿಷಯ ವೈರಲ್ ಆಗ್ತಾ ಇದೆ. ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮಂದಣ್ಣ ಅವರ ವಿವಾಹದ ವಿಡಿಯೋಗೆ ಪ್ರಮುಖ ಒ ಟಿ ಟಿ ಕಂಪನಿಯೊಂದು ಭಾರಿ ಆಫರ್ ನೀಡಿದೆ ಅಂತ ವರದಿಯಾಗಿದೆ. ಆದ್ರೂ ವಿಜಯ್ ದೇವರಕೊಂಡ ಈ ಆಫರ್ ಅನ್ನ ನಯವಾಗಿ ತಿರಸ್ಕರಿಸಿದ್ದಾರೆ ಅಂತ ವರದಿಯಾಗಿದೆ. ನಯನತಾರ ವಿಘ್ನೇಶ್ ಶಿವನ್ ವಿವಾಹದ ವಿಡಿಯೋಗೆ ಸಂಬಂಧಿಸಿದಂತೆ ಹಿಂದೆ ಎದುರಿಸಿದ ಕಾನೂನು ತೊಡಕುಗಳನ್ನು ಗಮನದಲ್ಲಿ ಇಟ್ಕೊಂಡು ವಿಜಯ್ ರಶ್ಮಿಕಾ ದಂಪತಿಗಳು ಈ ಮುನ್ನೆಚ್ಚರಿಕೆಯನ್ನು ವಹಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಯನತಾರ ಅವರ ವಿವಾಹದ ವಿಡಿಯೋದ ಸ್ಟ್ರೀಮಿಂಗ್ ವಿಡಿಯೋ ಮತ್ತು ಸಾಕ್ಷ್ಯ ಚಿತ್ರ ಬಿಡುಗಡೆಯಾಗಲು ತೆಗೆದುಕೊಂಡ ಸಮಯ ಮುಂತಾದ ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡು ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಕಳೆದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಇಬ್ಬರು ಕೂಡ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ಎಂಬ ವರದಿಗಳು ಬಂದಿದ್ರು ವಿಜಯ್ ಮತ್ತು ರಶ್ಮಿಕಾ ಇಬ್ಬರು ಕೂಡ ಯಾವುದೇ ಅಧಿಕೃತ ಘೋಷಣೆಯನ್ನ ನೀಡಿಲ್ಲ.